ನಗರದ ಪ್ರತಿಯೊಂದು ವಾರ್ಡ್ಗಳಲ್ಲಿ ಸ್ವಚ್ಛತೆಗೆ ಮೊದಲು ಆದ್ಯತೆ ನೀಡಬೇಕು ಎಂದು ಶಾಸಕ ರಾಜವೇಣುಗೋಪಾಲ್ ನಾಯ್ಕ ಅವರು ಹೇಳಿದರು. ನಗರಸಭೆಯ ಸಭಾಂಗಣದಲ್ಲಿ ಸೋಮವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ, ನಾವು ಮನೆಯನ್ನ ಹೇಗೆ ಸ್ವಚ್ಛತೆ ಇಟ್ಟುಕೊಳ್ಳುತ್ತೇವೆ ಅದೇ ರೀತಿ ಚರಂಡಿಯಲ್ಲಿ ಕಸ ಕಡ್ಡಿ ಪ್ಲಾಸ್ಟಿಕ್ ಹಾಕದಂತೆ ಜಾಗೃತಿ ಮೂಡಿಸಬೇಕು. ಹಾಗೂ ನಾನು ಚಂಡೀಗಢಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಅಲ್ಲಿ ಸ್ವಚ್ಛತೆ ಇರುವ ಬಗ್ಗೆ ಹೇಳಿದ್ರು. ವಿರೋಧ ಪಕ್ಷದ ನಾಯಕ ವೇಣುಮಾಧವ ನಾಯ್ಕರು ಮಾತನಾಡಿ, ಎಲ್ಲಿ ಕಸ ಬಿದ್ದಿರುವ ಫೋಟೋ ಹೊಡೆದು ಹಾಕಬೇಕು ಹಾಗೂ ಮಳಿಗೆಗಳ ಬಾಡಿಗೆ ಹೆಚ್ಚಳ ಮಾಡಬೇಕು, ಅಲ್ಲದೆ ಎಸ್ಸಿ ಎಸ್ಟಿ ಅವರಿಗೆ ಮೀಸಲಿಡಬೇಕು ಎಂದರು. ಸದಸ್ಯ ಸೋಮನಾಥ ದೊಡ್ಡಿಗೇರಿ ಅವರು ಧ್ವನಿ ಎತ್ತಿದ್ರು. ಸದಸ್ಯ ನರಸಿಂಹಕಾಂತ ಪಂಚಮಗಿರಿ ಮಾತನಾಡಿ, ಕಸ ತೆಗೆದುಕೊಂಡು ಹೋಗುವ ವಾಹನಗಳು ಯಾವಾಗಲೂ ದುರಸ್ತಿಗೆ ಹೋಗಿವೆ ಎಂದು ಹೇಳುತ್ತಾರೆ, ಸರಿಪಡಿಸಿ ಪ್ರತಿನಿತ್ಯ ವಾಹನಗಳು ಬರುವಂತೆ ಮಾಡಬೇಕು ಎಂದರು. ಅದಕ್ಕೆ ವಿಷ್ಣು ಗುತ್ತಿಗೆದಾರ ಧ್ವನಿಗೂಡಿಸಿದ್ರು. ಅಧ್ಯಕ್ಷೆ ಹಿನಾ ಕೌಸರ್ ಶಕೀಲ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಉಪಾಧ್ಯಕ್ಷ ರಾಜ ಪಿಡ್ಡನಾಯ್ಕ, ತಾತಾ ಪೌರಾಯುಕ್ತ ಬಸವರಾಜ ಟಣಕೇದಾರ ಅವರು ವೇದಿಕೆಯಲ್ಲಿದ್ದರು. ಇದೇ ಸಂದರ್ಭದಲ್ಲಿ ನೂತನ ನಾಮನಿರ್ದೇಶಕರಾದ ಸೋಮರಾಯ ಶಖಾಪುರ, ಪ್ರಕಾಶ ಆಲಬನೂರ, ಸಾಬಣ್ಣ ಮಡಿವಾಳ ಅವರನ್ನ ಸನ್ಮಾನಿಸಿ ಗೌರವಿಸಿದ್ರು. ಧಾರವಾಡದಲ್ಲಿ ರಂಗೇರಿತು ಕೃಷಿ ಮೇಳ. ಸಿಎಂ ಸಿದ್ದರಾಮಯ್ಯ ಇದರಲ್ಲಿ ಭಾಗಿಯಾಗಿದ್ದಾರೆ. ಧಾರವಾಡದ ರೈತ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಕಾರ್ಯಕ್ರಮ ನಡೀತಾ ಇದ್ದು, ಕೃಷಿ ಮೇಳದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಯಿತು. ಕೃಷಿ ಧಾರೆ ಆಪ್ ಅನಾವರಣ ಮಾಡಲಾಯಿತು. ಕೃಷಿ ಚಟುವಟಿಕೆಗೆ ಸಂಬಂಧಿಸಿದಂತೆ ಪುಸ್ತಕ ಸಹ ಇಲ್ಲಿ ಬಿಡುಗಡೆ ಮಾಡಲಾಯಿತು. ಬೆಳೆಹಾನಿ ಪ್ರದೇಶಗಳಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಭೇಟಿ ನೀಡಿದ್ದಾರೆ. ಕಲಬುರಗಿ ಜಿಲ್ಲೆಯಾದ್ಯಂತ ಅತಿವೃಷ್ಟಿಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದ್ದು ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಬೆಳೆ ಪ್ರದೇಶಗಳಿಗೆ ತೆರಳಿ ರೈತರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ಸೋಮನಾಥ ಹಳ್ಳಿ, ಕಟ್ಟಿಸಂಗಾವಿ, ಹರವಾಳ, ಸೊನ್ನ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ ಮಳೆಯಿಂದ ಹಾನಿಗೀಡಾದ ತೊಗರಿ, ಉದ್ದು, ಹೆಸರು, ಹತ್ತಿ ಬೆಳೆಗಳನ್ನು ವೀಕ್ಷಣೆ ಮಾಡಿದ್ರು. ಇನ್ನು ಇದೇ ವೇಳೆ ಬೆಳೆ ಹಾನಿ ಬಗ್ಗೆ ರೈತರಿಗೆ ಮನವಿ ಸ್ವೀಕರಿಸಿ ಕೇಂದ್ರ ಸರ್ಕಾರದಿಂದ ವಿಶೇಷ ಆರ್ಥಿಕ ನೆರವು ದೊರಕಿಸಿಕೊಡಲು ಪ್ರಯತ್ನಿಸಲಾಗುವುದೆಂದು ನಿಖಿಲ್ ಕುಮಾರಸ್ವಾಮಿ ಅವರು ಭರವಸೆಯನ್ನ ನೀಡಿದ್ದಾರೆ. ಅಶೋಕ್ ಲೇಲ್ಯಾಂಡ್ ವಾಹನ ಚಾಲಕನ ಹುಚ್ಚಾಟ. ರ್ಯಾಪ್ ಡ್ರೈವ್ ಮಾಡಿ ಹಾಸನ ನಗರದಲ್ಲಿ ಹುಚ್ಚಾಟವನ್ನ ಮೆರೆದಿದ್ದಾರೆ. ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದು ಎಸ್ಕೇಪ್ ಆಗಲು ಯತ್ನಿಸಿದ್ದು, ಬೊಲೆರೋ ಬೈಕ್ಗಳಿಗೆ ಡಿಕ್ಕಿ ಹೊಡೆದು ಎಸ್ಕೇಪ್ ಆಗುತ್ತಿದ್ದಂತೆ ಚಾಲಕನ ಅಪಘಾತವೆಸಗಿ ಎಸ್ಕೇಪ್ ಆಗುತ್ತಿದ್ದ ಅಶೋಕ್ ಲೇಲ್ಯಾಂಡ್ ಗಾಡಿ ಅಡ್ಡಗಟ್ಟಿದ್ದಾರೆ ಬೈಕ್ ಸವಾರರು. ಬೈಕ್ ಸಮೇತ ಆತನ ಮೇಲೆ ವಾಹನ ಹತ್ತಿಸಿಕೊಂಡು ಹೋದ ಡ್ರೈವರ್ ಬೈಕ್ನಿಂದ ಒಂದು ಬದಿಗೆ ಹಾರಿ ಪ್ರಾಣ ಉಳಿಸಿಕೊಂಡಿದ್ದಾನೆ ಸವಾರ. ಬೈಕ್ ಸವಾರ ಅಪಾಯದಿಂದ ಜಸ್ಟ್ ಮಿಸ್ ಆಗಿತ್ತು. ಬೈಕ್ ಸವಾರನ ಮೇಲೆ ವಾಹನ ಹತ್ತಿಸಿ ಎಸ್ಕೇಪ್ ಆಗೋ ದೃಶ್ಯ ಸಿಸಿಟಿವಿಯಲ್ಲಿ ಈಗ ಸೆರೆಯಾಗಿದೆ. ಹಾಸನ ನಗರದ ಕೆಆರ್ ಪುರಂನಲ್ಲಿ ಈ ಘಟನೆ ನಡೆದಿದ್ದು, ಪ್ರಾಣಕ್ಕೆ ಕುತ್ತು ತಂದಿದ್ದ ಡ್ರೈವರ್ ವಾಹನ ಚೇಸ್ ಮಾಡಿದ್ದಾರೆ ಯುವಕರು. ಹತ್ತು ಕಿಲೋಮೀಟರ್ ಚೇಸ್ ಮಾಡಿ ವಾಹನ ಹಿಡಿದಿದ್ದಾರೆ ಸ್ಥಳೀಯರು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಗಾಡೇನಹಳ್ಳಿ ಗೇಟ್ ಬಳಿ ವಾಹನ ಹಿಡಿದು ಸ್ಥಳೀಯರು ಆತನನ್ನ ನಿಲ್ಲಿಸಿದ್ದಾರೆ. ವಾಹನ ಸಮೇತ ಡ್ರೈವರ್ ಹಿಡಿದು ಪೊಲೀಸಿಗೆ ಒಪ್ಪಿಸಿದ್ದಾರೆ ಸ್ಥಳೀಯರು. ಅಶೋಕ ಲೀಲ್ಯಾಂಡ್ ವಾಹನದಲ್ಲಿದ್ದ ಮೂವರು ಡ್ರೈವರ್ ಹಾಗೂ ಮತ್ತಿಬ್ಬರನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ನಂತರ ಕುಡಿದು ವಾಹನವನ್ನ ಅತಿ ವೇಗವಾಗಿ ಓಡಿಸಿದ್ದ ಚಾಲಕ. ಹಾಗಾಗಿ ಈಗ ಪ್ರಕರಣ ದಾಖಲಾಗಿದೆ. ಕಲಬುರಗಿ ಮಹಾನಗರ ಪಾಲಿಕೆ ಮೇಲೆ ದಿಢೀರ್ ಲೋಕಾಯುಕ್ತ ದಾಳಿ. ಲೋಕಾಯುಕ್ತ ಎಸ್ ಎಸ್ ಸಿದ್ದರಾಜು ನೇತೃತ್ವದಲ್ಲಿ ದಾಳಿಯನ್ನು ನಡೆಸಲಾಗಿದೆ. ಈ ಖಾತಾ ಗೋಲ್ಮಾಲ್ ಭ್ರಷ್ಟಾಚಾರ ವಿಚಾರವಾಗಿ ಲೋಕಾಯುಕ್ತರು ದಾಳಿಯನ್ನು ನಡೆಸಿದ್ದಾರೆ. ಪಾಲಿಕೆ ವಲಯ ಒಂದು, ಎರಡು ಮತ್ತು ಮೂರು ಆಯುಕ್ತರ ಕಚೇರಿಯಿಂದ Sneha Builders Real Estate Centre, S P Building Plan ಕಚೇರಿ ಮೇಲೆ ದಾಳಿಯನ್ನು ನಡೆಸಲಾಗಿದ್ದು, ಪಾಲಿಕೆ ಆವರಣದಲ್ಲಿನ ಜೆರಾಕ್ಸ್ ಸೆಂಟರ್ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಮೂವತ್ತು ಜನರಿಂದ ಏಳು ತಂಡಗಳಾಗಿ ವಿವಿಧೆಡೆ ಏಕಕಾಲಕ್ಕೆ ದಾಳಿಯನ್ನು ನಡೆಸಿ ಈ ಖಾತಾ ಗೋಲ್ಮಾಲ್ ಬಗ್ಗೆ ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಕಡತಗಳ ಪರಿಶೀಲನೆಯನ್ನು ಸಹ ಮಾಡಲಾಗ್ತಿದೆ. ಪಾಲಿಕೆ ಅಧಿಕಾರಿಗಳನ್ನ ತೀವ್ರ ವಿಚಾರಣೆಗೆ ಮಾಡ್ತಿರೋ ಲೋಕಾಯುಕ್ತ ಅಧಿಕಾರಿಗಳು.